ಸಂಗೀತದಿಂದ ಮಾನಸಿಕ ಆರೋಗ್ಯ: ಡಾ.ರೇಖಾ ಮನಃಶಾಂತಿ. ಮಾನಸಿಕ ಸಮಸ್ಯೆಗಳಿಂದ ಮುಕ್ತವಾಗಬೇಕಿದ್ದರೆ ಸಾಹಿತ್ಯ, ಸಂಗೀತದ ಅಭಿರುಚಿ ಬೆಳೆಸಿಕೊಳ್ಳಬೇಕು ಎಂದು ಮನೋರೋಗ ತಜ್ಞರು ಡಾ.ರೇಖಾ ಮನಃಶಾಂತಿ ಹೇಳಿದರು. ಮೈಸೂರು ಪುರಭವನದಲ್ಲಿ ಸಾಹಸ ಸಿಂಹ ಡಾ. ವಿಷ್ಣುವರ್ಧನ್ ರವರ 74ನೇ ವರ್ಷದ ಜನ್ಮದಿನದ ಅಂಗವಾಗಿ ಶ್ರೀ ಗಣೇಶ ಮ್ಯೂಸಿಕಲ್ ಗ್ರೂಪ್ಸ್ ವತಿಯಿಂದ ಎ. ಕಾಂತರಾಜುರವರ ಸಾರಥ್ಯದಲ್ಲಿ ಡಾ. ವಿಷ್ಣುವರ್ಧನ್ ಅಭಿನಯದ ಗೀತೆಗಳ ಕರೋಕೆ ಗಾಯನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಅಭಿಮಾನಿಗಳ ಅಚ್ಚುಮೆಚ್ಚಿನ ನಟ ಡಾ. ವಿಷ್ಣುವರ್ಧನ್ ಮೇರು ನಟನ ಆದರ್ಶಮಯ ಜೀವನ ಮಾದರಿ. ಸದಾಕಾಲವೂ ಸ್ಥಿತಿ ಪ್ರಜ್ಞೆ ಹೊಂದಿದ್ದು ಅವರು ಸಮಾಜವನ್ನು ಆರೋಗ್ಯಕರ ಚಿಂತನೆಗೆ ಹಂಚುವಂತಹ ಸಿನಿಮಾಗಳಲ್ಲಿ ನಟಿಸುತ್ತಿದ್ದರು. ಕನ್ನಡದ ಬಗೆಗೆ ವಿಶೇಷ ಪ್ರೀತಿ ಹೊಂದಿದ್ದರು. ಇನ್ನು ಇದೇ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಡಾಕ್ಟರ್ ರೇಖಾ ಅರುಣ್ ಅವರು, ಮಾನಸಿಕ ಒತ್ತಡಗಳನ್ನು ಪ್ರತಿನಿತ್ಯ ನಿಭಾಯಿಸುವ ನಮಗೆ ಅದರಿಂದ ಮುಕ್ತಿ ದೊರಕಬೇಕಾದರೆ ಸಾಹಿತ್ಯ, ಸಂಗೀತದ ಕಡೆ ನಮ್ಮ ಒಲವನ್ನು ಹೆಚ್ಚಿಸಿಕೊಳ್ಳಬೇಕು. ದಿನದ 24 ಗಂಟೆಯಲ್ಲಿ ಸ್ವಲ್ಪ ಸಮಯವಾದರೂ ಸಂಗೀತದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡರೆ ನಮ್ಮ ದೈನಂದಿನ ಒತ್ತಡವನ್ನು ಬಗೆಹರಿಸಿಕೊಳ್ಳಲು ಆತ್ಮವಿಶ್ವಾಸ ಹೆಚ್ಚುತ್ತದೆ ಎಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ. ಇನ್ನು ಈ ನಿಟ್ಟಿನಲ್ಲಿ ಪುರಭವನದಲ್ಲಿ ಇಂದು ಡಾಕ್ಟರ್ ವಿಷ್ಣುವರ್ಧನ್ ಅವರ 74ನೇ ವರ್ಷದ ಜನ್ಮದಿನದ ಅಂಗವಾಗಿ ಶ್ರೀ ಗಣೇಶ ಮ್ಯೂಸಿಕಲ್ ಗ್ರೂಪ್ ವತಿಯಿಂದ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೋಸ್ಕರ ಸಂಗೀತ ಸಂಜೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸಂಭ್ರಮಿಸುತ್ತಿದ್ದಾರೆ. ನಮ್ಮ ಅಭಿಮಾನಿಗಳ ನೆಚ್ಚಿನ ಆರಾಧ್ಯ ದೈವರಾದ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕಳಂಕ ರಹಿತರಾಗಿ ಬಾಳಿದ ವಿಷ್ಣು ಅವರು ಯುವ ಸಮುದಾಯದ ಬಗ್ಗೆ ಹೆಚ್ಚು ಒಲವು ಬೆಳೆಸಿಕೊಂಡಿದ್ದರು ಎಂದರು. ಇದೇ ಸಂದರ್ಭದಲ್ಲಿ ಮೇಲುಕೋಟೆ ವಂಗೀಪುರ ಮಠದ ಇಳೈ ಆಳ್ವಾರ್ ಸ್ವಾಮೀಜಿ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಡಾಕ್ಟರ್ ರೇಖಾ ಅರುಣ್, ಹೃದಯ ತಜ್ಞರು ಡಾಕ್ಟರ್ ಮಂಜುನಾಥ್, ಖ್ಯಾತ ಮನೋಶಾಸ್ತ್ರಜ್ಞರು ಡಾಕ್ಟರ್ ರೇಖಾ ಮನಃಶಾಂತಿ, ಕೆಎಂಪಿಕೆ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ವಿಕ್ರಮ್ ಅಯ್ಯಂಗಾರ್, ಶ್ರೀ ಗಣೇಶ ಮ್ಯೂಸಿಕಲ್ ಗ್ರೂಪ್ಸ್ ಸಂಸ್ಥಾಪಕರಾದ ಎ. ಕಾಂತರಾಜು, ಗಾಯಕರಾದ ಬಿ. ನವೀನ್ ಕುಮಾರ್, ಜಯಲಕ್ಷ್ಮೀ ನಾಯ್ಡು, ಲಕ್ಷ್ಮೀ ಗುರುರಾಜ್ ಹಾಗೂ ಇನ್ನಿತರರು ಹಾಜರಿದ್ದರು.
ಧನ್ಯವಾದಗಳು.
Thank you.
Happy birthday. I love you Vishnu Dada. Jai.
Ganesha musical ಗ್ರೂಪಿಂದ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದು ಮೂರನೇ ಕಾರ್ಯಕ್ರಮ ಸಹಸ್ರಸಿಂಹ ವಿಷ್ಣುವರ್ಧನ್ ಅವರದು. ನಮಗೆ ತುಂಬ ವಿಷ್ಣುವರ್ಧನ್ ಹಾಂ ಹಾಂ ತುಂಬ ಖುಷಿ ಕೊಡುತ್ತೆ ನಮ್ಮ ಸಾಹಸ ಸಿಂಹ ಅವರ ಕಾರ್ಯಕ್ರಮಗಳು ಮಾಡಬೇಕು ಅಂದರೆ. ಈ ಪ್ರತಿಯೊಂದೂ ತುಂಬ ಸಂತೋಷ ಆಗುತ್ತೆ. ಇಲ್ಲ, ಇದೇ ಫಸ್ಟ್ನೇ ವರ್ಷ ಮಾಡ್ತಾಯಿದ್ದೀವಿ. ಬೇರೆ ಕಾರ್ಯಕ್ರಮಗಳೆಲ್ಲನೂ ಮಾಡ್ತಾಯಿದ್ದೀವಿ. ಕನ್ನಡ ಸಂಸ್ಕೃತಿ ಇಲಾಖೆದು ಮತ್ತು ನಮ್ಮದೇ ಆದ ಒಂದು ಟ್ರಸ್ಟ್ ಇದೆ, ನಮ್ಮ ತಂದೆಯವ್ರದ್ದು MB Ananthaswamy ಸಾಂಸ್ಕೃತಿಕ ಸೇವಾ ಟ್ರಸ್ಟ್ ಅಂತ ಇದೆ. ವರ್ಷ ವರ್ಷವೂ ಅದು ಮಾಡ್ತಾಯಿದೆ. ಮೂರನೇ ವರ್ಷ ಈ ಡಿಸೆಂಬರ್ ಬಂದರೆ ಮೂರನೇ ವರ್ಷದ ಕಾರ್ಯಕ್ರಮ ಮಾಡ್ತೀವಿ. ತುಂಬ ಖುಷಿ ಇದೆ. ವಿಷ್ಣುವರ್ಧನ್ ಮಾಡಬೇಕು ಅಂತ ತುಂಬ ಆಸೆ. ಎಷ್ಟೋ ವರ್ಷದಿಂದ ಮಾಡಬೇಕು ಅಂತ ಇದ್ದೆ, ಈಗ ಅದು ಕೂಡಿದೆ. ಪ್ರತಿಯೊಂದು ವರ್ಷದಲ್ಲೂ ಮಾಡಬೇಕು ಅಂತ ನಮಗೆ ತುಂಬ ಆಸೆ ಆಗಿದೆ. ಈಗ ಕಾಂತರಾಜನ ತಾಯಿ ಮುಂದುವರಿಸ್ತೀವಿ, ಇದೇ ಥರ ಮುಂದುವರಿಸ್ತೀವಿ. ಆಮೇಲೆ ಲೈವ್ ಕಾರ್ಯಕ್ರಮನೂ ಮಾಡ್ತೀವಿ. ಕರೋಕೆ ಈಗ ಆದಮೇಲೆ ನೆಕ್ಸ್ಟು ಮ್ಯಾನ್ಯುವಲ್ ಮಾಡ್ತೀವಿ. ಇದೇ ಥರ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಮೈಸೂರಿನ ನಾಗರಿಕರಿಗೆ ಶುಭ ಸಂಜೆ. ಅದ್ಭುತವಾದ ಕಾರ್ಯಕ್ರಮ ನಮ್ಮ ಗಣೇಶ್ ಅವರ ಸಂಗಡದಿಂದ ತುಂಬ ಅದ್ಭುತವಾದ ಕಾರ್ಯಕ್ರಮ. ಅದರಲ್ಲೂ ನಮ್ಮ ಪ್ರೇಕ್ಷಕರು 2 ತಾಸಿನಿಂದ ಕೂತ್ಕೊಂಡು ಕೇಳ್ತಾ ಇದ್ದಾರೆ ಅಂದರೆ ಎಷ್ಟು ಖುಷಿ. ಈ ಸಂಗೀತದ ಒಂದು ಜೋಡಣೆಯೇ ಇಷ್ಟು, ಎಲ್ಲರನ್ನೂ ನಂಟು ಮಾಡುವ ಒಂದು ಅದ್ಭುತವಾದ ಗುಣ. ಮನೋವಿಜ್ಞಾನಿಯಾಗಿ ನಾನು ಹೇಳುವುದು ಇಷ್ಟೇ, ಈ ಸಂಗೀತದಿಂದ it heals everything. ದಯವಿಟ್ಟು ನಿಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ನಿಮ್ಮ ಈ ಸಂಗೀತವನ್ನು ಒಂದು 15-20 ತಾಸುಗಳ ಕಾಲ ನೀವು ಇಟ್ಕೊಂಡಾಗ you can see magic ಅಂತ ಹೇಳ್ತೀನಿ. ಅಷ್ಟು ಚಂದ ರೀ ನಮ್ಮ ಸಂಗೀತ. ಅದರಲ್ಲೂ ಅದ್ಭುತವಾದ ಒಂದು ವಿಷಯ ಏನಂದರೆ, ಇವತ್ತು ನಾವು ವಿಷ್ಣು ದಾದಾ ಅವರ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ನಮ್ಮೆಲ್ಲ ಮೈಸೂರಿನ ನಾಗರಿಕರ ಜೊತೆಗೂಡಿ ಮಾಡುವ ನಮ್ಮ ವಿಷ್ಣು ದಾದಾ ಅವರ ಸ್ಮರಣೆ ಇಂದು. Thank you, thank you.
ಶುಭ ಸಂಜೆ ಎಲ್ಲರಿಗೂ. ನಮ್ಮ ವಿಷ್ಣುದಾದ ಅವ್ರದ್ದು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಅಂದರೆ, ಇಡೀ ಒಂದು ತಿಂಗಳಿಡೀ ನಾವು ಮಾಡ್ತಿದ್ರು ನಮಗೆ ನೆಕ್ಸ್ಟ್ ಇಯರ್ ಬರೋವರೆಗೂ ಯಾವಾಗ ಬರ್ತಿರುತ್ತೋ ಇನ್ನೊಂದು ನೆಕ್ಸ್ಟ್ ಸೆಪ್ಟೆಂಬರ್ 18 ಅಂತ ಕಾಯ್ತಾ ಇರ್ತೀವಿ. ಅಷ್ಟು ನಮ್ಮೆಲ್ಲ ಅಚ್ಚುಮೆಚ್ಚಿನ ನಟ ಅಂತ ಅಂದರೆ ವಿಷ್ಣುವರ್ಧನ್ ಸರ್. ಅವ್ರ ಹುಟ್ಟುಹಬ್ಬ ನಾವು ಮಾಡ್ತಿದ್ವಿ. ನಮಗೆ ತುಂಬ ಇದಕ್ಕೊಂದು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಕಾಂತರಾಜು ಹಾಗೂ ನಾವೆಲ್ಲ ನಮ್ಮ ಮನೋವಿಜ್ಞಾನಿ ಡಾಕ್ಟರ್ ರೇಖಾ ಮನಃಶಾಂತಿ, ನಾನು ಡಾಕ್ಟರ್ ರೇಖಾ ಅರುಣ್ ಹಾಗೂ ನಮ್ಮ ಗುರುರಾಜ್ ಎಲ್ಲ ಸೇರಿ ಈ ಒಂದು ಹಬ್ಬನ ಸಂಭ್ರಮಣೆ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ತುಂಬ ಖುಷಿಯಾಗಿ ಇಲ್ಲಿ ಇವತ್ತು ನೆರೆದಿದ್ದೀವಿ.
ಎಲ್ರಿಗೂ ನಮಸ್ಕಾರ. ಗಣೇಶ ಮ್ಯೂಸಿಕಲ್ ಟ್ರಸ್ಟ್ ವತಿಯಿಂದ ನಾವು ಈ ದಿನ ಮೈಸೂರಿನ ಹೃದಯ ಭಾಗದಂತಹ ಪುರಭವನದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ 74ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗ ನೀವು ನೋಡಿದ್ದ ಎಷ್ಟು ಜನ ಇದ್ದಾರೆ ಅಂತಂದರೆ ತುಂಬ ಅಭಿಮಾನಿಗಳು, ವಿಷ್ಣುದಾದ ಅಭಿಮಾನಿಗಳು ಮೈಸೂರಲ್ಲಿ ಹೆಚ್ಚು ಬಹಳ ಅಭಿಮಾನಿಗಳಿದ್ದಾರೆ. ಆ ಅಭಿಮಾನಿಗಳ ಸಂಖ್ಯೆ ಇನ್ನೂ ಬರ್ತಾನೆ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ವಿಷ್ಣು ಅಭಿಮಾನಿಗಳು ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಿದ್ದೇನೆ. ಗುರುರಾಜ್ ಅಂತ, ಮೈಸೂರು ಗಾಯಕ.
Love you, Vishnu Dada. Love you so much.